ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ
ಇದು ಟಾಟಾ ಯಾವುದು?
Tata Zest Z E S T Zest X T A model sir ಇದು ಟಾಪ್ ಎಂಡ್ ವೆಹಿಕಲ್ಲು.
Tata Zest. ಹಾಂ ಹಾಂ ಇದು ಓನರ್ಶಿಪ್ ಎಷ್ಟಿದೆ ಗಾಡಿ?
ಸೆಕೆಂಡ್ ಓನರ್ಶಿಪ್ ಸರ್ ನಂದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಇದು?
ಎಲ್ಲ ರನ್ನಿಂಗ್ ಇದೆ. ವಿತ್ ಇನ್ಶೂರೆನ್ಸ್ ಬಂದು ಹೊಸದು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸು, bumper to bumper insurance ಇದೆ ಸರ್.
ಹ್ಞೂ ಹ್ಞೂ ಹಾಂ ಬಟ್ ಮಾಡಿಸಿದ್ದೀರಾ?
ಹಾಂ, ಆಮೇಲೆ ಇಲ್ಲ ಸರ್, ನಾನು ಕ್ಯಾಶ್ ಕೊಟ್ಟು ತೊಗೊಂಡಿದ್ದು.
ಇದು ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ? ಹಾಂ ಹಾಂ
ಟೂ ಇಯರ್ಸ್ ಎಫ್ ಸಿ ಇದೆ.
ಹ್ಞೂ
ಹೊಸ ಟೈರ್ಸ್ ಹಾಕ್ಸಿದ್ದೀನಿ, Yokohama tyres, five years warranty ಇದೆ.
ಹ್ಞೂ ಹ್ಞೂ
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಆಮ್ರಾನು, ಅದಕ್ಕೂ ಫೈವ್ ಇಯರ್ಸ್ ವ್ಯಾರಂಟಿ ಇದೆ.
ಹ್ಞೂ ಹಾಂ ಹಾಂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಆಮೇಲೆ ಏನು ಫೀಚರ್ಸು ಸರ್?
ಇದು power window, power steering system.
ಎಲ್ಲ ಸರ್ ಎ ಟು ಝೆಡ್ ಇದೆ. ಅದೇ ಹೇಳಿದ್ನಲ್ಲ, ಟಾಪ್ ಎಂಡ್ ವೆಹಿಕಲ್ ಅಂದರೆ ಏಟ್ ಎಲ್ಲ ಬರುತ್ತೆ ಸರ್ ಅದರಲ್ಲಿ.
ಹಾಂ ಹ್ಞೂ ಹ್ಞೂ ಟಾಪ್ ಎಂಡ್ ಬೇಕಲ್ಲ ಇದು ಜಸ್ಟಲ್ಲಿ?
ಹಾಂ, ಜಸ್ಟಲ್ಲೇ ಟಾಪ್ ಎಂಡ್ ಸರ್ ಇದು. ಇದು ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತು ಮ್ಯಾನುಫ್ಯಾಕ್ಚರು, ಟ್ವೆಂಟಿ ಟ್ವೆಂಟಿ ಜನವರಿ ರಿಜಿಸ್ಟ್ರೇಷನ್ ಆಗಿರುವಂಥದ್ದು.
ಹಾಂ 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 ಇದು
ಅದಾದಮೇಲೆ ಕೋವಿಡ್ ಬಂದ್ಬಿಡ್ತಲ್ಲ ಸರ್, ಹೀಗಾಗಿ ಲಾಕ್ಡೌನ್ ಆಗಿ ಗಾಡಿ ಓಡಿಲ್ಲ.
ಹೌದೌದು.
ಇಪ್ಪತ್ತ್ಮೂರು ಸಾವಿರ ನಾನು ತೊಗೊಂಡೋಗಿತ್ತು, ಇವಾಗ ಐವತ್ತೈದು ಸಾವಿರ ಹತ್ತಿರ ಇದೆ ಸರ್.
ಹಾಂ
ಅಂದರೆ ಐವತ್ನಾಲ್ಕು ಸಾವಿರದ ಆರುನೂರು ಆಗಿದೆ, ಇನ್ನೊಂದು ಮುನ್ನೂರು ಹೊಡೆದ್ರೆ ಐವತ್ತೈದು ಆಗುತ್ತೆ.
ಹ್ಞೂ ಇದು ಇಂಜಿನ್ ಆಯಿಲ್ ಲೀಕೇಜಸ್ ಆ ಥರ ಏನಿಲ್ಲ ಪ್ರಾಬ್ಲಮು?
ಏನೂ ಇಲ್ಲ ಸರ್, ನನ್ನ ಸರ್ವಿಸ್ ಹಿಸ್ಟ್ರಿ ಕಂಪ್ಲೀಟ್ ಶೋರೂಮು ಆಯಿತಾ.
ಹ್ಞೂ
ಅದಕ್ಕೆ ವಿಡಿಯೋದಲ್ಲೆಲ್ಲ ಇದೆ ಅಂತ ನಾನು ಇನ್ಫಾರ್ಮ್ ಮಾಡಿದ್ದು ಸರ್ ನಿಮಗೆ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನು ಸರ್?
ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಏನಿಲ್ಲ ಸರ್.
ಹ್ಞೂ ಹ್ಞೂ ಇದು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಬಂದವ್ರು ನೋಡಿದ್ರೆ. ಏನು ಸರ್?
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ದೀರಾ ಅಂತ?
ಹೌದು, ಕೆಲವೊಂದು ಟೂಲ್ಸ್ಗಳು ಏನು ನೀಡೆಡ್ ಇದೆಯೋ ಅದಿಷ್ಟು ನಾನೇ ಮಾಡ್ಕೊಂಡಿದ್ದೀನಿ.
ಹಾಂ
ಅದರಲ್ಲಿ ಒಂದು ರೂಪಾಯಿ ಖರ್ಚಿಲ್ಲ ತಗೊಂಡು ಹೋದ್ರೆ. ಅವ್ರು ಏನು ಆರ್ ಸಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ದುಡ್ಡು ಖರ್ಚು ಮಾಡ್ತಾರೆ, ಅದು ಬಿಟ್ಟರೆ ಇನ್ನೇನು ಖರ್ಚಿಲ್ಲ ಸರ್ ಅದರಲ್ಲಿ.
ಹ್ಞೂ ಹೌದಾ? ಇದು ಡೀಸೆಲ್ ತಾನೇ ಗಾಡಿ?
Diesel variant sir.
ಇದು ಎಷ್ಟು ಬರ್ತದೆ ಮೈಲೇಜು?
ಸರ್ ಇದು ಸಿಟಿ ಮೈಲೇಜ್ ಬಂದು ಒಂದು ಹದಿನೇಳರಿಂದ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೂ ಕೊಡುತ್ತೆ.
ಸಿಟಿ ಒಳಗಡೆ?
ಸಿಟಿ, ವಿತಿನ್ ಸಿಟಿ.
ಹಾಂ
ನಾನು ಓಡಿಸೋದೇ ವಿತಿನ್ ಸಿಟಿಯಲ್ಲಿ, ಓಲಾ ಊಬರ್ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ ಹೌದಾ?
ನನಗಿದು ಪರ್ಸ್ನಲ್ ಯೂಸ್ಗೆ ಜಾಸ್ತಿ ಓಡಿದ್ದು ಗಾಡಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ
ಅದೇ ಜಸ್ಟ್ ಈಗ ಐವತ್ನಾಲ್ಕು ಸಾವಿರದ ಆರುನೂರು ಓಡಿದೆ ಅಷ್ಟೇ. ಲಾಸ್ಟ್ ಇಯರ್ ನಾನು ಪರ್ಚೇಸ್ ಮಾಡಿದ್ದೆ, ಇವಾಗ ಕೊಡ್ತಾ ಇದ್ದೀನಿ ಅಷ್ಟೇ.
ಹಾಂ ಓಕೆ ಓಕೆ ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್ ಬೆಂಗಳೂರಲ್ಲಿ ವಿಶ್ವೇಶ್ವರ ಲೇಔಟ್ ಫೋರ್ತ್ ಬ್ಲಾಕ್ ಅಂತ, ನಿಯರ್ ಬೈ ಕೆಂಗೇರಿ ಉಪನಗರ.
ಹ್ಞೂ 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 ಈಗ ಅಲ್ಲಿನ ಗಾಡಿ ಇರೋದು?
ಸ್ವಂತ ಮನೆ ಇದೆ. ಹೌದು ಸರ್, ನನ್ನ ಮನೆ ಹತ್ರನೇ ಇರೋದು.
ಎಷ್ಟು ಹೇಳ್ತಿದ್ದೀರಿ ಗಾಡಿ ರೇಟ್ ಇದಕ್ಕೆ?
ಸರ್ ಐದೂವರೆ ಹೇಳ್ತಾ ಇದ್ದೀನಿ, ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಹ್ಞೂ ಇದು ನೆಗೋಷಿಯಬಲ್ ಅಲ್ಲ, ಫೈನಲ್ ಏನಿಲ್ಲ ತಾನೆ ತಾನೆ?
ಒಂಚೂರು ಹೆಚ್ಚು ಕಮ್ಮಿ ಬೇಕಾದ್ರೆ ಮಾಡ್ತೀನಿ ಸರ್.
ಸ್ಲೈಟ್ಲಿ?
ಹ್ಞೂ.
ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಐದುವರೆ ಹೇಳ್ತಿದ್ದೀರಾ?
ಹೌದು ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಯಾಕಂದರೆ ಕಡಿಮೆ, ಇಷ್ಟು ಕಡಿಮೆ ಓಡಿರೋ ಗಾಡಿ ಎಲ್ಲೂ ಸಿಗಲ್ಲ ಸರ್.
ನಮ್ಮ ಕಡೆಯಿಂದ ಬಂದರೆ
ಅವ್ರು ಬೇಕಾದ್ರೆ ಎಂಥ ಮೆಕ್ಯಾನಿಕಾರು ಕರ್ಕೊಂಬರಲಿ ಅಥವಾ ಎಂಥ ಇನ್ಸ್ಪೆಕ್ಷನ್ ಮಾಡೋರು ಕರ್ಕೊಂಬಂದು ತೋರಿಸಿದ್ರು ಓಕೆ ನನ್ನ ಗಾಡಿ.
ಹ್ಞೂ ಹ್ಞೂ ಓಕೆ, ಆಯಿತು.
ಹಾಂ.
ನಮ್ಮ ಕಡೆಯಿಂದ ಬಂದರೆ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡೋಣ ಮಾಡೋಣ ಸರ್, ಆಯಿತು. ನಿಮ್ಮ Channel subscribe ಮಾಡಿದ್ದೀನಿ.
Thank you, thank you. Okay, thank
ನನಗೊಂಚೂರು ಲಿಂಕ್ ಕಳಿಸ್ಕೊಡಿ ಸರ್ ಅಪ್ಡೇಟ್ ಮಾಡಿದ್ರೆ.
you. ಆದಮೇಲೆ ಬರ್ತದೆ ನಾನು.
ಒಂಚೂರು ಎಚ್ ಡಿ ವಿಡಿಯೋ ಆದರೆ ಅಪ್ಲೋಡ್ ಮಾಡಿ sir, please.
Okay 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 ಸೇವೆ ಎಕ್ಸ್ಚೇಂಜ್ ಮಾಡ್ತೀವಿ.
ಹಾಂ.
ನಿಮ್ದು ಎಲ್ಲ ನಾರ್ಮಲ್ ಮಾಡ್ತೀವಿ, ನಿಮ್ದು ಎಕ್ಸ್ಚೇಂಜ್ ಮಾಡ್ತೀನಿ ಬಿಡಿ, ಕಳ್ಸ್ಕೊಡ್ತೀನಿ.
ಮಾಡಿ ಮಾಡಿ ಸರ್, ಪ್ಲೀಸ್, thank you.
ಹ್ಞೂ, ಇವತ್ತು ಎಡಿಟ್ ಆಗ್ತದೆ, ನಾಳೆ ಬರ್ತೀನಿ.
ಆಯ್ತು ಸರ್, ಆಯ್ತು sir, thank you.
Thank you.
ಹ್ಞೂ.
ಇದು ಟಾಟಾ ಯಾವುದಿದು?
Tata Zest Z E S T Zest X T A model sir ಇದು, ಟಾಪ್ ಎಂಡ್ ವೆಹಿಕಲ್ಲು.
Tata Zest. ಹಾಂ ಹಾಂ ಇದು ಓನರ್ಶಿಪ್ ಎಷ್ಟಿದೆ ಗಾಡಿ?
ಸೆಕೆಂಡ್ ಓನರ್ಶಿಪ್ ಸರ್ ನಂದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಇದು?
ಎಲ್ಲ ರನ್ನಿಂಗ್ ಇದೆ. ವಿತ್ ಇನ್ಶೂರೆನ್ಸ್ ಬಂದು ಹೊಸದು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸು, bumper to bumper insurance ಇದೆ ಸರ್.
ಹ್ಞೂ ಹ್ಞೂ ಹಾಂ ಬಟ್ ಮಾಡಿಸಿದ್ದೀರಾ?
ಹಾಂ.
ಇದು ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ?
ಆಮೇಲೆ ಇಲ್ಲ ಸರ್, ನಾನು ಕ್ಯಾಶ್ ಕೊಟ್ಟು ತೊಗೊಂಡಿದ್ದು.
ಹಾಂ ಹಾಂ
ಟೂ ಇಯರ್ಸ್ ಎಫ್ ಸಿ ಇದೆ.
ಹ್ಞೂ
ಹೊಸ ಟೈರ್ಸ್ ಹಾಕ್ಸಿದ್ದೀನಿ, Yokohama tyres, five years warranty ಇದೆ.
ಹ್ಞೂ ಹ್ಞೂ
ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಆಮ್ರೋನು, ಅದಕ್ಕೂ ಫೈವ್ ಇಯರ್ಸ್ ವ್ಯಾರಂಟಿ ಇದೆ.
ಹ್ಞೂ ಹಾಂ ಹಾಂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಆಮೇಲೆ ಏನು ಫೀಚರ್ಸು ಸರ್?
ಇದು power window, power steering system?
ಎಲ್ಲ ಸರ್, ಎ ಟು ಝೆಡ್ ಇದೆ. ಅದೇ ಹೇಳಿದ್ನಲ್ಲ, ಟಾಪ್ ಎಂಡ್ ವೆಹಿಕಲ್ ಅಂದರೆ ಏಟ್ ಎಲ್ಲ ಬರುತ್ತೆ ಸರ್ ಅದರಲ್ಲಿ.
ಹಾಂ ಹ್ಞೂ ಹ್ಞೂ ಟಾಪ್ ಎಂಡ್ ಬೇಕಲ್ಲ ಇದು ಜಸ್ಟಲ್ಲಿ?
ಹಾಂ, ಜಸ್ಟಲ್ಲೇ ಟಾಪ್ ಎಂಡ್ ಸರ್ ಇದು. ಇದು ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತು ಮ್ಯಾನುಫ್ಯಾಕ್ಚರು, ಟ್ವೆಂಟಿ ಟ್ವೆಂಟಿ ಜನವರಿ ರಿಜಿಸ್ಟ್ರೇಷನ್ ಆಗಿರುವಂಥದ್ದು.
ಹಾಂ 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 ಇದು
ಅದಾದಮೇಲೆ ಕೋವಿಡ್ ಬಂದ್ಬಿಡ್ತಲ್ಲ ಸರ್, ಹೀಗಾಗಿ ಲಾಕ್ಡೌನ್ ಆಗಿ ಗಾಡಿ ಓಡಿಲ್ಲ.
ಹೌದೌದು.
ಇಪ್ಪತ್ತ್ಮೂರು ಸಾವಿರ ನಾನು ತೊಗೊಂಡೋಗಿತ್ತು, ಇವಾಗ ಐವತ್ತೈದು ಸಾವಿರ ಹತ್ತಿರ ಇದೆ ಸರ್.
ಹಾಂ
ಅಂದರೆ ಐವತ್ನಾಲ್ಕು ಸಾವಿರದ ಆರುನೂರು ಆಗಿದೆ.
ಹ್ಞೂ
ಇನ್ನೊಂದು ಮುನ್ನೂರು ಹೊಡೆದ್ರೆ ಐವತ್ತೈದು ಆಗುತ್ತೆ.
ಇದು ಇಂಜಿನ್ ಆಯಿಲ್ ಲೀಕೇಜಸ್ ಆ ಥರ ಏನಿಲ್ಲ ಪ್ರಾಬ್ಲಮು?
ಏನಿಲ್ಲ ಸರ್, ನನ್ನ ಸರ್ವಿಸ್ ಹಿಸ್ಟ್ರಿ ಕಂಪ್ಲೀಟ್ ಶೋರೂಮು ಆಯಿತಾ.
ಹ್ಞೂ
ಅದಕ್ಕೆ ವಿಡಿಯೋದಲ್ಲಿ ಎಲ್ಲ ಇದೆ ಅಂತ ನಾನು ಇನ್ಫಾರ್ಮ್ ಮಾಡಿದ್ದು ಸರ್ ನಿಮಗೆ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನು ಸರ್?
ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಏನಿಲ್ಲ ಸರ್. ಬಂದವ್ರು ನೋಡಿದ್ರೆ.
ಇದು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿದ್ದೀರಾ ಗಾಡಿಗೆ?
ಏನು ಸರ್?
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ದೀರಾ ಅಂತ.
ಹೌದು, ಕೆಲವೊಂದು ಐಟಮ್ಸ್ಗಳು ಏನು ನೀಡೆಡ್ ಇದೆಯೋ ಅದಿಷ್ಟು ನಾನೇ ಮಾಡ್ಕೊಂಡಿದ್ದೀನಿ.
ಹಾಂ
ಅದರಲ್ಲಿ ಒಂದು ರೂಪಾಯಿ ಖರ್ಚಿಲ್ಲ. ತಗೊಂಡು ಹೋದ್ರೆ ಅವ್ರು ಏನು ಆರ್ ಸಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ದುಡ್ಡು ಖರ್ಚು ಮಾಡ್ತಾರೆ, ಅದು ಬಿಟ್ಟರೆ ಇನ್ನೇನು ಖರ್ಚಿಲ್ಲ ಸರ್ ಅದರಲ್ಲಿ.
ಹ್ಞೂ ಹೌದಾ? ಇದು ಡೀಸೆಲ್ ತಾನೇ ಗಾಡಿ?
Diesel variant sir.
ಇದು ಎಷ್ಟು ಬರ್ತದೆ ಮೈಲೇಜು?
ಸರ್, ಇದು ಸಿಟಿ ಮೈಲೇಜ್ ಬಂದು ಒಂದು ಹದಿನೇಳರಿಂದ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೂ ಕೊಡುತ್ತೆ.
ಸಿಟಿ ಒಳಗಡೆ?
ಸಿಟಿ, ವಿತಿನ್ ಸಿಟಿ.
ಹಾಂ
ನಾನು ಓಡಿಸೋದು ವಿತಿನ್ ಸಿಟಿಯಲ್ಲಿ, ಓಲಾ ಊಬರ್ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ ಹೌದಾ?
ನಾನು.